ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಭೀಷ್ಮನು ಕೆಳಗೆ ಬಿದ್ದುದು ಎಂಬ ನೂರ ಹತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಮಹಾರಾಜ, ಹೀಗೆ ಪಾಂಡವರೆಲ್ಲರೂ ಶಿಖಂಡಿಯನ್ನು ಮುಂದಿಟ್ಟುಕೊಂಡು ಭೀಷ್ಮನನ್ನು ನಾಲ್ಕು ಕಡೆಗಳಲ್ಲಿಯೂ ಸುತ್ತಿಕೊಂಡು ಭಯಂಕರವಾದ ಶತಘ್ನಿಗಳು, ಪರಿಘಗಳು, ಗಂಡುಗೊಡಲಿಗಳು, ಮುದ್ಗರ, ಮುಸಲ, ಪ್ರಾಸಗಳು, ಕ್ಷೇಪಣೀಯಗಳು, ಚಿನ್ನದ ಹಿಡಿಯುಳ್ಳ ಬಾಣಗಳು, ಶಕ್ತಿ, ತೋಮರ, ಕಂಪನ, ನಾರಾಚ, ವತ್ಸದಂತ, ಭುಷುಂಡಿ ಮುಂತಾದ ಮೊದಲಾದ ಇನ್ನೂ ಅನೇಕ ಆಯುಧಗಳಿಂದಲೂ ಸುತ್ತಲೂ ನಾನಾ ಕಡೆಗಳಿಂದ ಹೊಡೆಯುತ್ತಿದ್ದರು. ಒಂದು ಕಡೆಯಿಂದ ಸೃಂಜಯರೆಲ್ಲರೂ ಗುಂಪಾಗಿ ಭೀಷ್ಮನ ಮೇಲೆ ಬಾಣಗಳನ್ನು ಬಿಡುತ್ತಿದ್ದರು. ಹೀಗೆ ಅನೇಕರು ಸೇರಿ ಏಕಕಾಲದಲ್ಲಿ ಸುತ್ತಲೂ ತನ್ನನ್ನು ಮರ್ಮಸ್ಥಾನದಲ್ಲಿ ಹೊಡೆಯುತ್ತಿದ್ದುದರಿಂದ ಭೀಷ್ಮನ ಮೈಮೇಲಿದ್ದ ಕವಚವು ಹರಿದು ಹೋಯಿತು. ಮರ್ಮಸ್ಥಾನಗಳಲ್ಲಿ ಬಾಣಗಳು ನಾಟಿಕೊಂಡವು. ಆಗಲೂ ಭೀಷ್ಮನು ಸ್ವಲ್ಪವಾದರೂ ಎದೆಗುಂದದೆ ಪ್ರಳಯ ಕಾಲಾಗ್ನಿಯಂತೆ ಜ್ವಲಿಸುತ್ತಿದ್ದನು. ಧನುರ್ಬಾಣಗಳೇ ಕೆಂಡಗಳು, ಅಸ್ತ್ರಗಳಿಂದ ಹೊರಟ ಗಾಳಿಯೇ ಅದನ್ನು ಉರುಬುವ ಗಾಳಿ, ಚಕ್ರ ನೇಮಿಗಳ ಧ್ವನಿಯೇ ಅದರ ಚಟಚಟಾತ್ಕಾರ ಧ್ವನಿ, ಮಹಾಸ್ತ್ರಗಳೇ ಅದರ ಕಿಡಿಗಳು, ವಿಚಿತ್ರವಾದ ಧನುಸ್ಸೇ ಅದರ ಜ್ವಾಲೆ, ಶತ್ರುವೀರರೇ ಅದರ ಕಟ್ಟಿಗೆಗಳು. ಅಂತಹ ಕಾಲಾಗ್ನಿಯಂತೆ ಅವನು ಪಾಂಡವ ಸೈನ್ಯಕ್ಕೆ ಭಯಂಕರನಾಗಿದ್ದನು. ಆಗ ಭೀಷ್ಮನು ಒಮ್ಮೊಮ್ಮೆ ಸುತ್ತಲೂ ಆವರಿಸಿಕೊಂಡಿರುವ ರಥಿಕರ ಮಧ್ಯದಿಂದ ಹೇಗೋ ತಪ್ಪಿಸಿಕೊಂಡು ಹೊರಗೆ ಬಂದು ಯುದ್ಧವನ್ನು ಆರಂಭಿಸುವನು. ತಿರುಗಿ ಆ ಮಹಾರಥರ ಮಧ್ಯದಲ್ಲಿ ಕಾಣಿಸುತ್ತಾ ಎಲ್ಲರನ್ನೂ ಬಾಣದಿಂದ ಹೊಡೆಯುತ್ತಿರುವನು. ಹೀಗೆ ಭೀಷ್ಮನು ನಿಂತಲ್ಲಿ ನಿಲ್ಲದೆ, ಕಂಡಲ್ಲಿ ಕಾಣದೆ ಶತ್ರುಗಳನ್ನು ನಾಶ ಮಾಡುತ್ತಿದ್ದನು. ಆಮೇಲೆ ಭೀಷ್ಮನು ತನ್ನನ್ನು ಎದುರಿಸಿ ನಿಂತಿದ್ದ ಪಾಂಚಾಲ ದೃಷ್ಟಕೇತುಗಳಿಬ್ಬರನ್ನು ಕ್ರಮವಾಗಿ ದಾಟಿಕೊಂಡು ಪಾಂಡವ ಸೈನ್ಯದ ಮಧ್ಯಕ್ಕೆ ಬಂದನು. ಅಲ್ಲಿ ಭೀಷ್ಮನು ಸಾತ್ಯಕಿಯು, ಭೀಮನು, ಅರ್ಜುನನು, ದ್ರುಪದ, ವಿರಾಟರು, ದೃಷ್ಟದ್ಯುಮ್ನನು ಈ ಆರು ಮಂದಿಯನ್ನು ಮರ್ಮ ಭೇದಕಗಳಾದ ಬಾಣಗಳಿಂದ ಹೊಡೆಯಲಾರಂಭಿಸಿದನು. ಆ ಆರು ಮಂದಿ ಮಹಾರಥರು ಭೀಷ್ಮನ ಬಾಣಗಳನ್ನೆಲ್ಲ ತಡೆದು ಹತ್ತು ಹತ್ತು ಬಾಣಗಳಿಂದ ಭೀಷ್ಮನನ್ನು ಹೊಡೆದರು. ಶಿಖಂಡಿಯು ಭೀಷ್ಮನ ಮೇಲೆ ಬಾಣಗಳನ್ನು ಬಿಡುತ್ತಿದ್ದನು. ಆದರೆ ಶಿಖಂಡಿಯ ಬಾಣಗಳು ಅವನಿಗೆ ಏನೇನು ವ್ಯಥೆಯನ್ನು ಉಂಟು ಮಾಡಲಿಲ್ಲ. ಇಷ್ಟರಲ್ಲಿ ಅರ್ಜುನನು ಶಿಖಂಡಿಯನ್ನು ಮುಂದಿಟ್ಟುಕೊಂಡು ಬಂದು ತನ್ನ ಬಾಣಗಳಿಂದ ಭೀಷ್ಮನರ ಧನುಸ್ಸನ್ನು ಕತ್ತರಿಸಿಬಿಟ್ಟನು. ಕೌರವ ಸೈನ್ಯದ ಮಹಾರಥರಿಗೆ ಇದು ದುಸ್ಸಹವಾಯಿತು. ಆಗ ದ್ರೋಣನು, ಕೃತವರ್ಮನು, ಜಯದ್ರಥನು, ಭೂರಿಶ್ರವಸ್ಸು, ಶಲನು, ಶಲ್ಯನು, ಭಗದತ್ತನು ಈ ಏಳು ಮಂದಿಯು ಕೋಪದಿಂದ ಅರ್ಜುನನನ್ನು ಎದುರಿಸಿ ತಮ್ಮ ತಮ್ಮ ದಿವ್ಯಾಸ್ತ್ರ ಚಾತುರ್ಯಗಳನ್ನೆಲ್ಲ ತೋರಿಸುತ್ತಾ ಅವನನ್ನು ಬಾಣಗಳಿಂದ ಕವಿಯುತ್ತಾ ಬಂದರು.
ಅವರು ವೇಗದಿಂದ ಬರುವಾಗ ಪ್ರಳಯ ಕಾಲದಲ್ಲಿ ಸಪ್ತ ಸಮುದ್ರಗಳು ಉಕ್ಕಿ ಬಂದರೆ ಹೇಗೋ ಹಾಗೆ ಭಯಂಕರ ಶಬ್ದ ಉಂಟಾಯಿತು. ಆ ಏಳು ಮಂದಿಯು ಏಕಕಾಲದಲ್ಲಿ ಹೊಡೆಯಿರಿ, ಹಿಡಿಯಿರಿ, ಬಡಿಯಿರಿ, ತೊರೆ ಮಾಡಿರಿ, ಕಡಿಯಿರಿ ಎಂದು ಕೂಗುತ್ತಾ ಅರ್ಜುನನ ರಥಕ್ಕೆ ಎದಿರಾಗಿ ಬಂದರು. ಈ ಕೂಗಾಟಗಳನ್ನು ಕೇಳಿದೊಡನೆ ಸಾತ್ಯಕಿಯು, ಭೀಮಸೇನನು, ದೃಷ್ಟದ್ಯುಮ್ನನು, ವಿರಾಟ ದ್ರುಪದರು, ಘಟೋತ್ಕಚನು, ಅಭಿಮನ್ಯುವು ಈ ಏಳು ಮಂದಿ ಮಹಾರಥರು ಧನುರ್ಧಾರಿಗಳಾಗಿ ಅವರನ್ನು ತಡೆಯುವುದಕ್ಕಾಗಿ ಬಂದರು. ಆ ಉಭಯ ಪಕ್ಷದವರಿಗೂ ದೇವದಾನವರ ಯುದ್ಧದಂತೆ ಪ್ರಬಲ ಯುದ್ಧವಾಯಿತು. ಅರ್ಜುನನಿಂದ ರಕ್ಷಿಸಲ್ಪಟ್ಟ ಶಿಖಂಡಿಯು ಧನುಸ್ಸು ಮುರಿದ ಭೀಷ್ಮನ ಮೇಲೆ ಹತ್ತು ಬಾಣಗಳನ್ನು ಬಿಟ್ಟನು. ಭೀಷ್ಮನ ಸಾರಥಿಯ ಮೇಲೆ ಹತ್ತು ಬಾಣಗಳನ್ನು ಪ್ರಯೋಗಿಸಿದನು. ಒಂದು ಬಾಣದಿಂದ ಅವನ ಧ್ವಜವನ್ನು ಮುರಿದನು. ಇಷ್ಟರಲ್ಲಿಯೇ ಭೀಷ್ಮನು ಬೇರೊಂದು ದೃಢ ಧನುಸ್ಸನ್ನು ಕೈಗೆ ತೆಗೆದುಕೊಳ್ಳಲು ಅರ್ಜುನನು ಅದನ್ನು ಕತ್ತರಿಸಿಬಿಟ್ಟನು. ಭೀಷ್ಮನು ಆಗಾಗ ಕೈಗೆ ತೆಗೆದುಕೊಂಡ ಹೊಸ ಧನುಸ್ಸುಗಳನ್ನೆಲ್ಲ ಸವ್ಯಸಾಚಿಯು ಆಗಾಗಲೇ ಕತ್ತರಿಸುತ್ತಾ ಬಂದನು. ಆಗ ಭೀಷ್ಮನು ಕೋಪದಿಂದ ಕಡೆ ಬಾಯಿಗಳನ್ನು ನೆಕ್ಕುತ್ತಾ ಪರ್ವತಗಳನ್ನು ಭೇದಿಸತಕ್ಕ ಒಂದು ಶಕ್ತ್ಯಾಯುಧವನ್ನು ತೆಗೆದು ಅರ್ಜುನನ ರಥದ ಮೇಲೆ ಬೀಸಿದನು. ಅದು ಬರುತ್ತಿರುವಾಗಲೇ ಅರ್ಜುನನು ಸಿಡಿಲಿನಂತೆ ಜ್ವಲಿಸುತ್ತಿದ್ದ ಅದನ್ನು ಐದು ಬಾಣಗಳಿಂದ ಐದು ತುಂಡಾಗಿ ಕತ್ತರಿಸಿದನು. ಹೀಗೆ ಅರ್ಜುನನಿಂದ ಭೇದಿಸಲ್ಪಟ್ಟ ಆ ಶಕ್ತಿಯು ಮೇಘದಿಂದ ಚಿನ್ನ ಭಿನ್ನವಾಗಿ ಬಿದ್ದ ಮಿಂಚಿನ ಶಕಲಗಳಂತೆ ಕೆಳಗೆ ಬಿದ್ದಿತು. ತನ್ನ ಶಕ್ತಿಯು ವಿಫಲವಾದುದನ್ನು ನೋಡಿ ಭೀಷ್ಮನಿಗೆ ದುಸ್ಸಹವಾದ ಕೋಪ ಉಂಟಾಯಿತು. ಆಗ ಭೀಷ್ಮನು ತನ್ನಲ್ಲಿ ತಾನು, ಆಹಾ, ಈ ಪಾಂಡವರೆಲ್ಲರನ್ನೂ ನಾನು ನನ್ನ ಒಂದೇ ಬಿಲ್ಲಿನಿಂದ ಕ್ಷಣ ಮಾತ್ರದಲ್ಲಿ ಕೊಲ್ಲಬಲ್ಲೆನು. ಆದರೆ ಮಹಾತ್ಮನಾದ ಕೃಷ್ಣನು ಮಾತ್ರ ಅವರಿಗೆ ರಕ್ಷಕನಾಗಿಲ್ಲದಿದ್ದರೆ ಈಗಾಗಲೇ ಆ ಕೆಲಸವನ್ನು ನಾನು ಮುಗಿಸಿಬಿಡುತ್ತಿದ್ದೆನು. ಎಲ್ಲ ಲೋಕಗಳು ಒಂದಾಗಿ ಸೇರಿದರೂ ಆ ಕೃಷ್ಣನ ಪಕ್ಷದವರನ್ನು ಕೊಲ್ಲುವುದು ಸಾಧ್ಯವಲ್ಲ. ಈಗ ನಾನು ಎರಡು ಕಾರಣಗಳಿಗಾಗಿ ಪಾಂಡವರೊಡನೆ ಯುದ್ಧ ಮಾಡಲು ಇಷ್ಟಪಡೆನು. ಕೃಷ್ಣ ಸಹಾಯವುಳ್ಳ ಪಾಂಡವರು ಅವಧ್ಯರೆಂಬುದೊಂದು, ಹೆಂಗಸಾಗಿದ್ದ ಶಿಖಂಡಿಯು ನನ್ನ ಮುಂದೆ ನಿಂತಿರುವುದೊಂದು. ಇವೆರಡನ್ನು ಯೋಚಿಸಿ ಯುದ್ಧವನ್ನು ನಿಲ್ಲಿಸುವುದೇ ಮೇಲೆಂದು ತೋರಿದೆ. ನನ್ನ ತಂದೆಗೆ ನಾನು ಕಾಳಿಯನ್ನು, ಅಂದರೆ ದಾಶರಾಜನ ಮಗಳನ್ನು ತಂದು ಮದುವೆ ಮಾಡಿದಾಗ ನನಗೆ ಸ್ವೇಚ್ಛಾ ಮರಣವನ್ನು, ಯುದ್ಧದಲ್ಲಿ ಯಾರಿಂದಲೂ ಅವಧ್ಯತ್ವವನ್ನು ಅನುಗ್ರಹಿಸಿರುವನು. ಆದುದರಿಂದ ಈಗ ಮೃತ್ಯುವನ್ನು ಎದುರು ನೋಡುವುದೇ ಒಳ್ಳೆಯದೆಂದು ತೋರಿದೆ ಎಂದು ಯೋಚಿಸುತ್ತಿದ್ದನು. ಭೀಷ್ಮನ ಈ ಉದ್ದೇಶವನ್ನು ಆಕಾಶದಲ್ಲಿ ನೆರೆದಿದ್ದ ಋಷಿಗಳು ವಸುಗಳು ತಮ್ಮ ಜ್ಞಾನದೃಷ್ಟಿಯಿಂದ ತಿಳಿದುಕೊಂಡು ಆ ಭೀಷ್ಮನನ್ನು ಸಂಬೋಧಿಸಿ ಹೀಗೆಂದು ಹೇಳುವರು: ವತ್ಸ, ಈಗ ನಿನ್ನ ಆಲೋಚನೆ ಏನೋ ಅದು ನಮಗೂ ಪ್ರಿಯವು, ಅದರಂತೆಯೇ ನಡೆಸು. ಇನ್ನು ಮೇಲೆ ಯುದ್ಧದಿಂದ ನಿನ್ನ ಬುದ್ಧಿಯನ್ನು ಮನಸ್ಸನ್ನು ಹಿಂತಿರುಗಿಸು ಎಂದರು. ಈ ಮಾತು ಮುಗಿಯುವಷ್ಟರಲ್ಲಿಯೇ ಸುಗಂಧ ಶೀತಲವಾದ ಮಂದ ಮಾರುತವು ಭೀಷ್ಮನ ಮೇಲೆ ಬೀಸಿತು. ಆಕಾಶದಿಂದ ಭೀಷ್ಮನ ಮೇಲೆ ಪುಷ್ಪವೃಷ್ಟಿಯು ಸುರಿಯಿತು. ಆಕಾಶದಲ್ಲಿ ದೇವದುಂದುಭಿಗಳು ಮೊಳಗಿದವು. ಆದರೆ ಆ ವಸುಗಳ ಮಾತುಗಳಾಗಲಿ, ದೇವದುಂದುಭಿ ಧ್ವನಿಗಳಾಗಲಿ, ಇತರ ಶುಭ ಶಕುನಗಳಾಗಲಿ ಭೀಷ್ಮನೊಬ್ಬನಿಗೆ ಮತ್ತು ವ್ಯಾಸಾನುಗ್ರಹದಿಂದ ನನಗೊಬ್ಬನಿಗೆ, ಅಂದರೆ ಸಂಜಯನಿಗೆ, ಇಬ್ಬರಿಗೆ ಹೊರತು ಬೇರೆ ಯಾರೊಬ್ಬರಿಗೂ ತಿಳಿಯಲಿಲ್ಲ. ವಸುಗಳಲ್ಲಿ ಒಬ್ಬನಾದ ಭೀಷ್ಮನು ತಿರುಗಿ ತಮ್ಮಲ್ಲಿಗೆ ಬರುವನು ಎಂಬ ಸಂತೋಷದಿಂದ ದೇವತೆಗಳು ಅವನು ರಥದಿಂದ ಬೀಳುವುದನ್ನೇ ಸಂತೋಷದಿಂದ ಎದುರು ನೋಡುತ್ತಿದ್ದರು. ದೇವ ಸಮೂಹಗಳೆಲ್ಲವೂ ಹಾಗೆ ತನ್ನನ್ನು ಆದರಿಸುತ್ತಿರುವುದನ್ನು ನೋಡಿ ಭೀಷ್ಮನು ತನ್ನ ಆಲೋಚನೆಯನ್ನು ಹಾಗೆಯೇ ದೃಢಪಡಿಸಿಕೊಂಡನು. ಅರ್ಜುನನು ತನ್ನ ಮೇಲೆ ಮರ್ಮಭೇದಕಗಳಾದ ಬಾಣಗಳನ್ನು ಬಿಡುತ್ತಿದ್ದರೂ ತಾನು ಅದನ್ನು ತಡೆಯದಿದ್ದನು. ಇದೇ ಸಮಯದಲ್ಲಿ ಶಿಖಂಡಿಯು ಒಂಬತ್ತು ಬಾಣಗಳಿಂದ ಭೀಷ್ಮನ ಎದೆಯ ಮೇಲೆ ಬಲವಾಗಿ ಹೊಡೆದನು. ಆದರೇನು, ಭೂಕಂಪದಲ್ಲಿಯೂ ಪರ್ವತವು ಅಲ್ಲಾಡದಂತೆ ಭೀಷ್ಮನು ಆಗಲೂ ನಿಶ್ಚಲನಾಗಿದ್ದನು. ಇದೇ ಸಮಯದಲ್ಲಿ ಅರ್ಜುನನು ಭೀಷ್ಮನನ್ನು ಇಪ್ಪತ್ತೈದು ಬಾಣಗಳಿಂದ ಹೊಡೆದನು. ತಿರುಗಿ ತಿರುಗಿ ನೂರು ಬಾಣಗಳನ್ನು ಎಡೆಬಿಡದೆ ಆ ಭೀಷ್ಮನ ಅಂಗಾಂಗಗಳಲ್ಲಿಯೂ ಮರ್ಮ ಸ್ಥಾನಗಳಲ್ಲಿಯೂ ನಾಟಿದನು. ಇದೇ ಸಮಯದಲ್ಲಿ ಪಾಂಡವ ಪಕ್ಷದ ಇತರ ಮಹಾರಥರು ನಾನಾ ದಿಕ್ಕುಗಳಿಂದ ಸಾವಿರಾರು ಬಾಣಗಳನ್ನು ಭೀಷ್ಮನ ಮೇಲೆ ಬಿಡುತ್ತಿದ್ದರು. ಆಗ ಮಾತ್ರ ಭೀಷ್ಮನು ತನ್ನ ಬಾಣಗಳಿಂದ ಇತರರ ಬಾಣಗಳನ್ನೆಲ್ಲ ತಡೆಯುತ್ತಲಿದ್ದನು. ಶಿಖಂಡಿಯು ಹೊಡೆದ ಬಾಣಗಳು ಎಷ್ಟೇ ತೀಕ್ಷ್ಣವಾಗಿದ್ದರೂ ಅವುಗಳಿಂದ ಭೀಷ್ಮನಿಗೆ ಸ್ವಲ್ಪವಾದರೂ ನೋವಾಗಲಿಲ್ಲ. ತಿರುಗಿ ಅರ್ಜುನನು ಶಿಖಂಡಿಯನ್ನು ಮುಂದಿಟ್ಟುಕೊಂಡು ಭೀಷ್ಮನನ್ನು ಎದುರಿಸಿ ಅವನ ಧನುಸ್ಸನ್ನು ಕತ್ತರಿಸಿದನು. ಅವನನ್ನು ಒಂಬತ್ತು ಬಾಣಗಳಿಂದ ಹೊಡೆದನು. ಒಂದು ಬಾಣದಿಂದ ಅವನ ಧ್ವಜವನ್ನು ಮುರಿದನು. ಹತ್ತು ಬಾಣಗಳಿಂದ ಅವನ ಸಾರಥಿಯನ್ನು ನೋಯಿಸಿದನು. ಆಗಲೂ ಭೀಷ್ಮನು ಅರ್ಜುನನನ್ನು ತಡೆಯುವುದಕ್ಕಾಗಿ ಬೇರೊಂದು ಬಿಲ್ಲನ್ನು ಕೈಗೆ ತೆಗೆದುಕೊಳ್ಳುವಷ್ಟರೊಳಗಾಗಿ ಅದನ್ನು ಅರ್ಜುನನು ಮೂರು ಬಾಣಗಳಿಂದ ಮೂರು ತುಂಡಾಗಿ ಮಾಡಿದನು. ಇದೇ ರೀತಿಯಲ್ಲಿ ಭೀಷ್ಮನು ಬಿಲ್ಲನ್ನು ಕೈಗೆ ತೆಗೆದುಕೊಂಡೊಡನೆ ನಿಮಿಷಾರ್ಧದಲ್ಲಿ ಅರ್ಜುನನು ಅದನ್ನು ಕತ್ತರಿಸುತ್ತಾ ಅನೇಕ ಧನುಸ್ಸುಗಳನ್ನು ಹಾಗೆಯೇ ತುಂಡು ಮಾಡಿದನು. ಆಗ ಭೀಷ್ಮನು ಪರಾಕ್ರಮದಲ್ಲಿ ಅರ್ಜುನನನ್ನು ತಾನು ಮೀರಿಸದೆ ಮೃದುವಾಗಿಯೇ ಇರುತ್ತಿದ್ದನು. ಇದೇ ಸಮಯದಲ್ಲಿ ಅರ್ಜುನನು ತಿರುಗಿ ಇಪ್ಪತ್ತೈದು ಬಾಣಗಳನ್ನು ಅವನ ಮೇಲೆ ಬಿಟ್ಟನು. ಭೀಷ್ಮನು ಈ ಬಾಣಗಳಿಂದ ಬಹಳವಾಗಿ ನೊಂದು ಸಮೀಪದಲ್ಲಿದ್ದ ದುಶ್ಯಾಸನನನ್ನು ಕರೆದು, ವತ್ಸ ದುಶ್ಯಾಸನ, ಈಗ ಅರ್ಜುನನೇ ನನ್ನ ಮೇಲೆ ಕೋಪಗೊಂಡು ಅನೇಕ ಸಹಸ್ರ ಬಾಣಗಳನ್ನು ಹೊಡೆದು ಪೀಡಿಸುವಂತಿದೆ. ಇವನನ್ನು ಯುದ್ಧದಲ್ಲಿ ಜಯಿಸುವುದು ದೇವೇಂದ್ರನಿಗಾದರೂ ಸಾಧ್ಯವಲ್ಲ.
ದೇವದಾನವ ರಾಕ್ಷಸರೆಲ್ಲರೂ ಒಂದಾಗಿ ಸೇರಿ ಬಂದರೂ ಇವನನ್ನಾಗಲಿ ನನ್ನನ್ನಾಗಲಿ ಜಯಿಸಲಾರರು. ಇನ್ನು ಇತರ ಮನುಷ್ಯರ ಪಾಡೇನು? ಅರ್ಜುನನೊಬ್ಬನು ಹೊರತು ಬೇರೆ ಯಾರೂ ನನ್ನನ್ನು ಹೀಗೆ ಹೊಡೆಯಲಾರರು. ಇದು ಸತ್ಯವು ಎಂದನು. ಹೀಗೆ ಅವರಿಬ್ಬರು ಮಾತಾಡುತ್ತಿರುವಾಗಲೇ ಅರ್ಜುನನು ಶಿಖಂಡಿಯನ್ನು ಮುಂದಿಟ್ಟುಕೊಂಡು ತಿರುಗಿ ತೀಕ್ಷ್ಣ ಬಾಣಗಳಿಂದ ಭೀಷ್ಮನನ್ನು ಹೊಡೆದನು. ಆಗ ಭೀಷ್ಮನು ನಗುತ್ತಾ ತಿರುಗಿ ದುಶ್ಯಾಸನನನ್ನು ಕುರಿತು, ವತ್ಸ ದುಶ್ಯಾಸನ, ನನ್ನ ಮೇಲೆ ತೀವ್ರ ಬಾಣಗಳು ಸಿಡಿಲಿನಂತೆ ಬಂದು ತಗಲುವವು, ಒಳ್ಳೆ ಹಿಡಿಗಳಿಂದ ಕೂಡಿ ಥಳಥಳಿಸುತ್ತಿರುವವು. ಅವು ಪ್ರಯೋಗಿಸಲ್ಪಡುವ ರೀತಿಯನ್ನು ಅವಿಚ್ಛಿನ್ನವಾಗಿ ಬಂದು ಬೀಳುತ್ತಿರುವುದನ್ನು ನೋಡಿದರೆ ಇವು ಅರ್ಜುನನ ಬಾಣಗಳೇ ಹೊರತು ಶಿಖಂಡಿಯ ಬಾಣಗಳಲ್ಲ. ಈ ಬಾಣಗಳು ಮರ್ಮಗಳನ್ನು ಭೇದಿಸುತ್ತಾ ದೃಢವಾದ ಕವಚಗಳನ್ನು ಕೂಡ ಹರಿದು ಮುಸಲಗಳಂತೆ ಬಂದು ಅಪ್ಪಳಿಸುತ್ತಿರುವುದರಿಂದ ಇವು ಶಿಖಂಡಿಯ ಬಾಣಗಳಲ್ಲ. ಇವು ಇಂದ್ರನ ವಜ್ರಾಯುಧಕ್ಕೂ ಯಮದಂಡಕ್ಕೂ ಸಮಾನವಾಗಿ ತಡೆಯಲ ಸಾಧ್ಯವಾಗಿ ನನ್ನ ಪ್ರಾಣಗಳನ್ನು ಕೀಳುವಂತಿರುವವು. ಇವು ಶಿಖಂಡಿಯ ಬಾಣಗಳಲ್ಲ. ಇವು ನನ್ನ ಪ್ರಾಣಗಳನ್ನು ಎಳೆಯುವುದಕ್ಕಾಗಿ ಬಂದ ಯಮದೂತರಂತೆ ತೋರುತ್ತಾ ಗದೆಗಳಿಂದಲೂ ಪರಿಘಗಳಿಂದಲೂ ಅಪ್ಪಳಿಸಿದಂತೆ ನನಗೆ ತೋರುತ್ತಿರುವುದರಿಂದ ಇವು ಶಿಖಂಡಿಯ ಬಾಣಗಳಲ್ಲ. ಕೋಪಗೊಂಡು ನಾಲಗೆಗಳನ್ನು ತೀಡು ನೀಡುತ್ತಾ ಬರುವ ವಿಷಸರ್ಪಗಳಂತೆ ಬಂದು ನನ್ನ ಮರ್ಮಸ್ಥಾನಗಳಲ್ಲಿ ನಾಟುತ್ತಿರುವ ಈ ಬಾಣಗಳು ಶಿಖಂಡಿಯ ಬಾಣಗಳಲ್ಲ. ಏಡಿಯ ದೇಹವನ್ನು ಅದರ ಮರಿಯು ಹೇಗೋ ಹಾಗೆ ಈ ಬಾಣಗಳು ನನ್ನ ಶರೀರವನ್ನು ಭೇದಿಸಿಕೊಂಡು ಹೋಗುತ್ತಿವೆ. ಇವು ಅರ್ಜುನನ ಬಾಣಗಳೇ ಹೊರತು ಶಿಖಂಡಿಯ ಬಾಣಗಳಲ್ಲ. ದುಶ್ಯಾಸನ, ಗಾಂಡೀವಧಾರಿಯು ಕಪಿಧ್ವಜನು ಆದ ಆ ಅರ್ಜುನನ ಅರ್ಜುನನ ಹೊರತು ಬೇರೆ ಯಾವ ರಾಜರು ನನ್ನನ್ನು ಇಷ್ಟು ಮಟ್ಟಿಗೆ ನೋಯಿಸಲು ಸಮರ್ಥರಲ್ಲ ಎಂದು ಹೇಳುತ್ತಾ ಭೀಷ್ಮನು ಆ ಅರ್ಜುನನನ್ನು ಆಗಲೇ ದಹಿಸಿಬಿಡುವಂತೆ ಒಂದು ಶಕ್ತಿಯನ್ನು ಅವನ ಮೇಲೆ ಬೀಸಿದನು. ಆದರೇನು, ಅರ್ಜುನನು ಕೌರವರೆಲ್ಲರೂ ನೋಡುತ್ತಿರುವ ಹಾಗೆಯೇ ಆ ಶಕ್ತಿಯನ್ನು ತನ್ನ ಮೂರು ಬಾಣಗಳಿಂದ ಮೂರು ತುಂಡಾಗಿ ಕತ್ತರಿಸಿ ಕೆಡಹಿದನು. ಇಷ್ಟಾದರೂ ಭೀಷ್ಮನು ಹಿಂಜರಿಯದೆ ಆ ಯುದ್ಧದಲ್ಲಿ ತನಗೆ ಮರಣವೋ ಜಯವೋ ಆಗಬೇಕೆಂಬ ಒಂದೇ ಹಠದಿಂದ ಕತ್ತಿಯನ್ನು ಗುರಾಣಿಯನ್ನು ಕೈಗೆತ್ತಿಕೊಂಡನು. ಭೀಷ್ಮನು ಆ ಕತ್ತಿ ಗುರಾಣಿಗಳನ್ನು ಕೈಗೆ ತೆಗೆದುಕೊಂಡು ರಥದಿಂದ ಇಳಿಯುವ ಪ್ರಯತ್ನ ಮಾಡುವಷ್ಟರಲ್ಲಿಯೇ ಅರ್ಜುನನು ಅವುಗಳನ್ನು ತನ್ನ ಬಾಣಗಳಿಂದ ನೂರು ಶಕಲಗಳನ್ನಾಗಿ ಭೇದಿಸಿದನು. ಇದು ನೋಡುವವರಿಗೆ ಆಶ್ಚರ್ಯವನ್ನು ಉಂಟುಮಾಡಿತು. ಇದೇ ಸಮಯದಲ್ಲಿ ಯುಧಿಷ್ಠಿರನು ತನ್ನ ಸೈನ್ಯಗಳನ್ನು ಕೂಗಿ, ಭೀಷ್ಮನನ್ನು ಎದುರಿಸಿರಿ, ಹೊಡೆಯಿರಿ, ಈಗ ನೀವು ಲವಮಾತ್ರವೂ ಹೆದರಬೇಕಾದುದಿಲ್ಲ ಎಂದು ಪ್ರೋತ್ಸಾಹಿಸಿದನು. ಈ ಮಾತನ್ನು ಕೇಳಿ ಪಾಂಡವ ಸೈನಿಕರು ಭೀಷ್ಮನ ಸುತ್ತಲೂ ಮುತ್ತಿಕೊಂಡು ಪ್ರಾಸ, ಪಟ್ಟಸ, ಖಡ್ಗ, ತೋಮರ, ನಾರಾಚಗಳಿಂದ ಅವನೊಬ್ಬನನ್ನೇ ನಾನಾ ಕಡೆಗಳಿಂದ ಹೊಡೆಯಲಾರಂಭಿಸಿದರು.
ಕೆಲವರು ವತ್ಸ ದಂತವೆಂಬ ಆಯುಧಗಳನ್ನು, ಈಟಿಗಳನ್ನು ಬೀಸಿದರು. ಈ ಪ್ರಬಲ ಯುದ್ಧದಲ್ಲಿ ಉಭಯ ಪಕ್ಷಗಳಲ್ಲಿಯೂ ಸಿಂಹನಾದಗಳು ಹೊರಟವು. ಪಾಂಡವರೆಲ್ಲರೂ ಭೀಷ್ಮನೊಬ್ಬನನ್ನು ಕೊಲ್ಲುವುದಕ್ಕಾಗಿ ಯತ್ನಿಸುತ್ತಿದ್ದರು. ನಿನ್ನವರೆಲ್ಲರೂ ಅವನೊಬ್ಬನನ್ನು ರಕ್ಷಿಸಿಕೊಳ್ಳುವುದಕ್ಕಾಗಿ ಸರ್ವ ಪ್ರಯತ್ನಗಳನ್ನು ಮಾಡುತ್ತಿದ್ದರು. ಯುದ್ಧವು ಮೇಲೆ ಮೇಲೆ ಪ್ರಬಲವಾಯಿತು. ಆ ಹತ್ತನೆಯ ದಿನದಲ್ಲಿ ಭೀಷ್ಮಾರ್ಜುನರಿಬ್ಬರು ಆರಂಭಿಸಿದ ಆ ಯುದ್ಧವು ಸಮುದ್ರ ಕ್ಷೋಭದಂತೆ ಭಯಂಕರವಾಯಿತು. ಯುದ್ಧ ಮಾಡುತ್ತಲೂ ಕೊಲ್ಲುತ್ತಲೂ ಇದ್ದ ಸೈನ್ಯಗಳ ಹೋರಾಟದಲ್ಲಿ ಆ ರಣಭೂಮಿಯೆಲ್ಲ ರಕ್ತದಿಂದ ತೊಯ್ದು ಅತಿ ಭಯಂಕರವಾಯಿತು. ಹಳ್ಳ ತೆಟ್ಟುಗಳೊಂದು ತಿಳಿಯದಂತಾಯಿತು. ಇಷ್ಟರಲ್ಲಿಯೇ ಭೀಷ್ಮನು ಆ ದಿವಸವು ಹತ್ತು ಸಾವಿರ ಮಂದಿ ಯೋಧರನ್ನು ತೀರಿಸಿಬಿಟ್ಟನು. ಶತ್ರು ಬಾಣಗಳು ಅವನ ಮರ್ಮಸ್ಥಾನದ ಮೇಲೆ ಬಂದು ನಾಟುತ್ತಿದ್ದವು. ಆದರೂ ಅವನು ನಿಶ್ಚಲವಾಗಿ ನಿಂತಿದ್ದನು. ಇಷ್ಟರಲ್ಲಿ ಪಾಂಡವ ಸೈನ್ಯದ ಮುಂಭಾಗದಲ್ಲಿದ್ದ ಅರ್ಜುನನು ಭೀಷ್ಮನ ಮೇಲಿದ್ದ ಭೀಷ್ಮನ ಮುಂದಿದ್ದ ಕೌರವ ಸೈನ್ಯಗಳನ್ನೆಲ್ಲ ಒತ್ತರಿಸುತ್ತಾ ಮುಂದೆ ಮುಂದೆ ಬರುತ್ತಿದ್ದನು. ಆಗ ಪಾಂಡವರು ಭೀಷ್ಮನ ರಕ್ಷಣೆಗಾಗಿ ಬಂದ ಸೈನ್ಯಗಳನ್ನೆಲ್ಲ ಓಡಿಸುವುದರಲ್ಲಿ ತೋರಿಸಿದ ಪರಾಕ್ರಮವು ಆಶ್ಚರ್ಯಕರವಾದುದು. ಧೃತರಾಷ್ಟ್ರ ಮಹಾರಾಜ, ಆಗ ಅರ್ಜುನನ ಆರ್ಭಟಕ್ಕೂ ಅವನ ಬಾಣಗಳಿಗೂ ಭಯಪಟ್ಟು ನಾವೆಲ್ಲರೂ ದೂರಕ್ಕೆ ಓಡುತ್ತಿದ್ದೆವು. ಪಂಚ ಪಾಂಡವರು, ಧೃಷ್ಟದ್ಯುಮ್ನನೇ ಮೊದಲಾದ ಪಾಂಚಾಲರು, ಅಭಿಮನ್ಯು, ಸಾತ್ಯಕಿ ಮುಂತಾದವರು ಇವರೆಲ್ಲರೂ ಬಾಣಗಳಿಂದ ಭೇದಿಸುತ್ತಿದ್ದಾಗ ನಿನ್ನ ಸೈನ್ಯದಲ್ಲಿ ಕೃಪಾ, ದ್ರೋಣ, ಅಶ್ವತ್ಥಾಮರು, ಶಲ, ಶಲ್ಯ ಮೊದಲಾದವರು ಆ ಬಾಣಗಳನ್ನು ತಡೆಯಲಾರದೆ ಭೀಷ್ಮನನ್ನು ಬಿಟ್ಟು ಹಿಂದೆ ಸರಿದರು. ಸೌವೀರರು, ಕಿತವರು, ಪೂರ್ವ ಪಶ್ಚಿಮ ಉತ್ತರ ದೇಶೀಯರು, ಮಾಲವರು, ಅಭೀಷಹರು, ಶೂರಸೇನ ಶಿಬಿರ ವಸಾತಿಗಳು, ಸಾಲ್ವರೊಡನೆ ತ್ರಿಗರ್ತರು, ಕೇಕಯರೊಡನೆ ಅಂಬಷ್ಟರು, ಈ ಹನ್ನೆರಡು ದೇಶದವರು ಅರ್ಜುನನ ಬಾಣಗಳಿಂದ ಪೀಡಿತರಾಗಿ ಯುದ್ಧದಲ್ಲಿ ಭೀಷ್ಮನನ್ನು ಬಿಟ್ಟು ಹಿಂತಿರುಗಿದರು. ಹೀಗೆ ಎಲ್ಲರೂ ಕೈಬಿಟ್ಟು ಹೋದ ಮೇಲೆ ಭೀಷ್ಮನು ಏಕಾಕಿಯಾಗಿದ್ದ ಕಾಲದಲ್ಲಿ ಪಾಂಡವರ ಕಡೆಯವರೆಲ್ಲರೂ ಅವನನ್ನು ಸುತ್ತಿ ಮುತ್ತಿಕೊಂಡು ಅವನ ಮೇಲೆ ಬಾಣವರ್ಷವನ್ನು ಕರೆಯುತ್ತಾ ಬಂದರು. ಆಗ ರಣಭೂಮಿಯಲ್ಲಿ ಭೀಷ್ಮನ ರಥವನ್ನು ಹಿಡಿಯಿರಿ, ಭೀಷ್ಮನನ್ನು ಕೆಳಕ್ಕೆ ಕೆಡಹಿರಿ, ಯುದ್ಧ ಮಾಡಿರಿ ಎಂಬ ಗದ್ದಲವೇ ಪಾಂಡವ ಸೈನ್ಯದ ಎಲ್ಲಾ ಕಡೆಗಳಲ್ಲಿಯೂ ಕೇಳಿಸುತ್ತಿತ್ತು. ನೂರು ಸಾವಿರ ಲೆಕ್ಕದಿಂದ ಭೀಷ್ಮನ ಮೈಮೇಲೆ ಬಾಣಗಳು ಬಂದು ಬಿದ್ದವು. ಅವನ ದೇಹದಲ್ಲಿ ಒಂದು ಅಂಗುಲ ಮಾತ್ರವಾದರೂ ಅವಕಾಶವಿಲ್ಲದಂತೆ ಬಾಣಗಳು ನಾಟಿದವು. ಅವನ ದೇಹದಲ್ಲಿ ಗಾಯವಿಲ್ಲದ ಸ್ಥಳವೇ ಇರಲಿಲ್ಲ. ಇಂತಹ ಸ್ಥಿತಿಯಲ್ಲಿ ಭೀಷ್ಮನಿಗೆ ಮುಂದೆ ಕೈಸಾಗದೆ ಹೋಯಿತು. ಅರ್ಜುನನ ತೀಕ್ಷ್ಣ ಬಾಣಗಳಿಂದ ಮೈಯೆಲ್ಲವೂ ಹರಿದು ಕೊನೆಗೆ ರಥದಿಂದ ಪೂರ್ವ ದಿಕ್ಕಿಗೆ ತಲೆಯಾಗಿ ಕೆಳಕ್ಕೆ ಬಿದ್ದು ಬಿಟ್ಟನು. ಆಗ ಅಸ್ತಮಾನಕ್ಕೆ ಸ್ವಲ್ಪ ಕಾಲವೇ ಉಳಿದಿತ್ತು.
ನಿನ್ನ ಮಕ್ಕಳೆಲ್ಲರೂ ಕಣ್ಣೆದಿರಾಗಿ ನೋಡುತ್ತಿರುವಾಗಲೇ ಭೀಷ್ಮನು ಕೆಳಕ್ಕೆ ಬಿದ್ದು ಬಿಟ್ಟನು. ಆಕಾಶದಲ್ಲಿ ದೇವತೆಗಳು, ರಣರಂಗದಲ್ಲಿ ರಾಜರು ಭೀಷ್ಮನು ಬಿದ್ದುದನ್ನು ನೋಡಿ ಹಾ ಹಾ ಎಂದು ಕೂಗುತ್ತಿದ್ದರು. ಎಲ್ಲ ಕಡೆಯೂ ಹಾಹಾಕಾರವೇ ಪ್ರಬಲವಾಯಿತು. ಮಹಾತ್ಮನು ಕುರುಕುಲ ಪಿತಾಮಹನೂ ಆದ ಭೀಷ್ಮನು ಕೆಳಗೆ ಬಿದ್ದುದನ್ನು ನೋಡುತ್ತಿದ್ದ ನಮ್ಮೆಲ್ಲರಿಗೂ ಆ ಭೀಷ್ಮನೊಡನೆ ನಮ್ಮ ಹೃದಯಗಳು ಹಾರಿಹೋದಂತಾಯಿತು. ಇಂದ್ರಧ್ವಜವು ಬಿದ್ದಂತೆ ಭೂಮಿಯನ್ನು ನಡುಗಿಸುತ್ತಾ ಭೂಮಿಯನ್ನು ನಡುಗಿಸುತ್ತಾ ಭೀಷ್ಮನು ಕೆಳಗೆ ಬಿದ್ದರು. ಮಹಾಬಾಹುವು ಸಮಸ್ತ ಧನುರ್ಧಾರಿಗಳಿಗೂ ಧ್ವಜದಂತೆ ಪ್ರಮುಖನೂ ಆದ ಅವನ ಮೈಯಲ್ಲೆಲ್ಲ ನಾಟಿದ್ದ ಬಾಣಗಳಿಂದ ಅವನ ದೇಹವು ಭೂಮಿಯನ್ನು ಸ್ಪರ್ಶಿಸಲಿಲ್ಲ. ಹೀಗೆ ಭೂಸ್ಪರ್ಶವಿಲ್ಲದೆ ರಥದಿಂದ ಕೆಳಗೆ ಬಿದ್ದರು. ಬಾಣದ ಮೇಲೆ ಬಾಣದ ಮೇಲೆಯೇ ಮಲಗಿದ್ದ ಆ ಭೀಷ್ಮನಲ್ಲಿ ಆಗಲೇ ಸಹಜವಾದ ದೇವಾಂಶದ ಕಳೆಯು ಕಾಣಿಸತೊಡಗಿತು. ಇಷ್ಟರಲ್ಲಿಯೇ ಆಕಾಶದಿಂದ ಮೇಘವು ವರ್ಷಿಸತೊಡಗಿತು. ಭೂಮಿಯು ನಡುಗಿತು. ಸೂರ್ಯನು ದಕ್ಷಿಣಾಯನದಲ್ಲಿದ್ದಾಗ ಆ ಭೀಷ್ಮನು ಕೆಳಗೆ ಬಿದ್ದನು. ಸ್ವಲ್ಪ ಹೊತ್ತಿನಲ್ಲಿಯೇ ಅವನಿಗೆ ಅದು ತನಗೆ ಮರಣಕಾಲವಲ್ಲವೆಂಬ ಆಲೋಚನೆಯು ಹುಟ್ಟಿ ಚೆನ್ನಾಗಿ ಪ್ರಜ್ಞೆಯುಂಟಾಯಿತು. ಆಗ ಅವನಿಗೆ ಆಕಾಶದ ನಾನಾ ಕಡೆಗಳಿಂದ ಆಕಾಶವಾಣಿಯು ಕೇಳಿಸಿತು. ಆ ಮಾತಿನಲ್ಲಿ, ಅಯ್ಯೋ ಏನಿದು, ಮಹಾತ್ಮನು ಗಂಗಾಪುತ್ರನು ಪುರುಷ ಶ್ರೇಷ್ಠನು ಶಸ್ತ್ರಧಾರಿಗಳಿಗೆಲ್ಲ ಮೇಲೆನಿಸಿದವನು ಮರಣಕಾಲ ನಿರ್ಣಾಯಕನೂ ಆದ ಈ ಭೀಷ್ಮನೇ ಈ ದಕ್ಷಿಣಾಯನದಲ್ಲಿ ಸಾಯುವುದೆಂದರೇನು? ಇಂತಹ ಮಹಾತ್ಮನಿಗೆ ಇದು ಮರಣಯೋಗ್ಯವಾದ ಕಾಲವಲ್ಲ ಎಂದು ಕೇಳಿಸಿತು. ಈ ಆಕಾಶವಾಣಿಯನ್ನು ಕೇಳಿದೊಡನೆ ಭೀಷ್ಮನು ತನಗೆ ಉತ್ತಮ ಗತಿಯಾಗಬೇಕೆಂಬ ಉದ್ದೇಶದಿಂದ ಇದಕ್ಕೆ ಪ್ರತ್ಯುತ್ತರವಾಗಿ, ಇಲ್ಲ, ಈಗಲೇ ನಾನು ಸಾಯುವುದಿಲ್ಲ, ನಾನು ಬದುಕಿರುವೆನು. ಅಶಕ್ತನಾಗಿ ನೆಲದಲ್ಲಿ ಬಿದ್ದರೂ ಉತ್ತರಾಯಣವು ಬರುವವರೆಗೆ ನನ್ನ ಪ್ರಾಣಗಳನ್ನು ಧರಿಸಿಕೊಂಡಿರುವೆನು ಎಂದನು. ಇಷ್ಟರಲ್ಲಿಯೇ ಹಿಮವಂತನ ಕುಮಾರಿಯಾದ ಗಂಗಾದೇವಿಯು ತನ್ನ ಮಗನಾದ ಭೀಷ್ಮನ ಅಭಿಪ್ರಾಯವನ್ನು ತಿಳಿದು ತನ್ನ ಸಮೀಪದಲ್ಲಿದ್ದ ಹಲವು ಮಹರ್ಷಿಗಳನ್ನು ಹಂಸರೂಪದಿಂದ ಭೀಷ್ಮನ ಬಳಿಗೆ ಕಳುಹಿಸಿದಳು. ಮಾನಸ ಸರೋವರದಲ್ಲಿ ಹುಟ್ಟಿದಂತಿದ್ದ ಆ ಹಂಸಗಳು ಯಾವ ಸ್ಥಳದಲ್ಲಿ ಭೀಷ್ಮನು ಆ ಶರತಲ್ಪದ ಮೇಲೆ ಮಲಗಿದ್ದನೋ ಆ ಸ್ಥಳಕ್ಕೆ ಗುಂಪಾಗಿ ಬಂದು ಸೇರಿದವು. ಭೀಷ್ಮನನ್ನು ನೋಡುವುದಕ್ಕೆ ಹಂಸರೂಪವಾಗಿ ಬಂದ ಆ ಋಷಿಗಳು ಬಾಣದ ಮೇಲೆ ಮಲಗಿದ್ದ ಆ ಮಹಾತ್ಮನಿಗೆ ಪ್ರದಕ್ಷಿಣೆ ಮಾಡಿ ನಮಸ್ಕರಿಸಿದರು. ಮತ್ತು ಆಗ ಸೂರ್ಯನು ದಕ್ಷಿಣಾಯನದಲ್ಲಿ ಇರುವುದನ್ನು ನೋಡಿ ತಮ್ಮೊಳಗೆ ತಾವು ಹೀಗೆಂದು ಆಲೋಚಿಸುವರು, ಈಗ ಸೂರ್ಯನು ದಕ್ಷಿಣಾಯನದಲ್ಲಿರುವನು, ಈ ಮಹಾತ್ಮನು ಈ ಕಾಲದಲ್ಲಿ ಸಾಯುವುದೆಂದರೇನು, ಇದು ಕೂಡದು ಎಂದು ಹೇಳುತ್ತಾ ಆ ಹಂಸಗಳೆಲ್ಲ ದಕ್ಷಿಣ ದಿಕ್ಕಿಗೆ ತಿರುಗಿ ನಿಂತವು. ಆಗ ಭೀಷ್ಮನು ಅವರ ಇಂಗಿತವನ್ನು ತಿಳಿದು ತನ್ನಲ್ಲಿ ಆಲೋಚಿಸಿಕೊಂಡು, ಓ ಹಂಸಗಳಿರ, ಸೂರ್ಯನು ದಕ್ಷಿಣಾಯನದಲ್ಲಿ ಇರುವಾಗ ಎಂದಿಗೂ ನಾನು ಈ ಲೋಕವನ್ನು ಬಿಟ್ಟು ಹೋಗುವವನಲ್ಲ. ನಾನು ಆಗಲೇ ಇದನ್ನು ಮನಸ್ಸಿನಲ್ಲಿ ನಿರ್ಧರಿಸಿಕೊಂಡಿರುವೆನು.
ಸೂರ್ಯನು ಉತ್ತರಾಯಣಕ್ಕೆ ಬಂದ ಮೇಲೆಯೇ ನನ್ನ ಪೂರ್ವದ ಸ್ಥಾನಕ್ಕೆ ನಾನು ಹೋಗಿ ಸೇರುವೆನು. ಅದುವರೆಗೆ ನಾನು ನನ್ನ ಪ್ರಾಣಗಳನ್ನು ಉಳಿಸಿಕೊಂಡಿರಬಲ್ಲೆನು. ಮಹಾತ್ಮನಾದ ನನ್ನ ತಂದೆಯಿಂದ ನನಗೆ ಇಷ್ಟ ಬಂದಾಗ ಮರಣ ಹೊಂದುವಂತೆ ನಾನು ವರವನ್ನು ಪಡೆದಿರುವೆನು. ಆದುದರಿಂದ ಅದುವರೆಗೆ ನಾನು ಪ್ರಾಣಗಳನ್ನು ಇರಿಸಿಕೊಂಡಿರುವೆನು ಎಂದು ಹೇಳಿ ಭೀಷ್ಮನು ಆ ಬಾಣದ ಮೇಲೆ ಹಾಗೆಯೇ ಮಲಗಿದನು. ಓ ಧೃತರಾಷ್ಟ್ರ ಮಹಾರಾಜ, ಕೌರವ ಸೈನ್ಯಕ್ಕೆಲ್ಲ ಶಿಖರ ಪ್ರಾಯನಾದ ಭೀಷ್ಮನು ಕೆಳಗೆ ಬಿದ್ದೊಡನೆ ಪಾಂಡವರು ಸೃಂಜಯರು ಸಿಂಹನಾದ ಮಾಡಿದರು. ನಿನ್ನ ಮಕ್ಕಳಿಗಾದರೂ ಮುಂದೇನು ಮಾಡಬೇಕೆಂದು ತೋರದೆ ಹೋಯಿತು. ನಿಮ್ಮವರೆಲ್ಲರಿಗೂ ದೊಡ್ಡ ಮಂಕು ಕವಿದಂತಾಯಿತು. ಕೃಪನು ದುರ್ಯೋಧನನು ಮೊದಲಾಗಿ ನಿನ್ನ ಕಡೆಯವರೆಲ್ಲರೂ ಮಹಾವ್ಯಸನದಿಂದ ನಿಟ್ಟುಸಿರು ಬಿಡುತ್ತಾ ಗಟ್ಟಿಯಾಗಿ ಗೋಳಿಡುವುದಕ್ಕೆ ತೊಡಗಿದರು. ಹಾಗೆಯೇ ಬಹಳ ಹೊತ್ತಿನವರೆಗೆ ದುಃಖದಿಂದ ಸ್ತಬ್ಧವಾಗಿ ನಿಂತು ಬಿಟ್ಟರು. ಅವರ ಇಂದ್ರಿಯಗಳೇ ಅವರಿಗೆ ಸ್ವಾಧೀನ ತಪ್ಪಿ ಹೋದವು. ಯುದ್ಧದ ಯೋಚನೆಯೇ ಅವರಿಗೆ ಹುಟ್ಟಲಿಲ್ಲ. ಆಗ ಪಾಂಡವ ಸೈನಿಕರು ಮೇಲೆ ಬಿದ್ದು ಹಿಡಿಯುವುದಕ್ಕೆ ಬಂದರು, ಅವರನ್ನು ಎದುರಿಸಲಿಲ್ಲ. ಅವಧ್ಯನಾದ ಭೀಷ್ಮನೇ ಹತನಾದುದನ್ನು ನೋಡಿ ನಿನ್ನ ಸೈನ್ಯವೆಲ್ಲ ದುಃಖದಲ್ಲಿ ಮುಳುಗಿ ಹೋಯಿತು. ಇನ್ನು ದುರ್ಯೋಧನನ ಕೆಲಸವು ಮುಗಿಯಿತೆಂದೇ ಎಲ್ಲರೂ ನಿರಿ ನಿಶ್ಚಯಿಸಿದರು. ರಾಜೇಂದ್ರ, ನಮ್ಮ ಕಡೆಯ ವೀರರೆಲ್ಲರೂ ಹೋಗಿ ಎಲ್ಲರೂ ಬಾಣಗಳಿಂದ ನೊಂದು ಪರಾಜಿತರಾದರು. ಪಾಂಡವರು ಜಯವನ್ನು ಹೊಂದಿ ಶಂಖಗಳನ್ನು ಊದುತ್ತಿದ್ದರು. ಸೋಮಕರು ಪಾಂಚಾಲರು ಸಂತೋಷದಿಂದ ಕೋಲಾಹಲ ಮಾಡಿದರು. ಸಾವಿರಾರು ತೂರ್ಯಗಳು ಮೊಳಗುತ್ತಿದ್ದವು. ಆ ಜಯಭೇರಿಗಳ ಧ್ವನಿಯಲ್ಲಿ ನಡು ನಡುವೆ ಭೀಮನು ತೋಳನ್ನು ತಟ್ಟಿ ಸಿಂಹನಾದ ಮಾಡುತ್ತಿದ್ದನು. ಆದರೆ ಭೀಷ್ಮನು ಕೆಳಗೆ ಬಿದ್ದುದನ್ನು ನೋಡಿ ಉಭಯ ಸೈನ್ಯಗಳಲ್ಲಿದ್ದವರು ಶಸ್ತ್ರಗಳನ್ನು ಕೆಳಗಿಟ್ಟು ವ್ಯಸನದಿಂದ ಸುಮ್ಮನೆ ಧ್ಯಾನಿಸುತ್ತಾ ನಿಂತು ಬಿಟ್ಟರು. ಕೆಲವರು ಅಯ್ಯೋ ಎಂದು ಕೂಗಿಕೊಂಡರು, ಕೆಲವರು ಓಡಿದರು, ಕೆಲವರು ಹಾಗೆಯೇ ಮೂರ್ಛಿತರಾಗಿ ಕೆಳಗೆ ಬಿದ್ದರು. ಕೆಲವರು ಈ ಕ್ಷತ್ರಿಯ ಜಾತಿಯನ್ನು ಸುಡಬೇಕು ಎಂದು ತಮ್ಮ ಜಾತಿಯನ್ನೇ ನಿಂದಿಸುತ್ತಿದ್ದರು. ಎಲ್ಲೆಲ್ಲಿಯೂ ಭೀಷ್ಮನ ಪ್ರಶಂಸೆಗಳೇ ಹೊರಡುತ್ತಿದ್ದವು. ಮಹರ್ಷಿಗಳು, ಪಿತೃದೇವತೆಗಳು, ಭರತ ವಂಶದ ಪೂರ್ವಿಕರು ಮಹಾವ್ರತನಾದ ಭೀಷ್ಮನನ್ನು ಸ್ತುತಿಸುತ್ತಿದ್ದರು. ಆಗ ಮಹಾತ್ಮನಾದ ಭೀಷ್ಮನು ಧ್ಯಾನ ಯೋಗವನ್ನು ಹಿಡಿದು ಮಹೋಪನಿಷತ್ತನ್ನು ಜಪಿಸುತ್ತಾ ಉತ್ತರಾಯಣವು ಬರುವುದನ್ನು ಎದುರು ನೋಡುತ್ತಾ ಹಾಗೆಯೇ ಮಲಗಿದ್ದನು. ಇದು ನೂರ ಹತ್ತೊಂಬತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.